ಹಾಯ್, ಹಲೋ, ನಮಸ್ತೆ. Amogh Study Circle YouTube ಚಾನಲ್ಗೆ ಸ್ವಾಗತ. ಇಂದಿನ ಅವಧಿಯಲ್ಲಿ ನಾವು ಆರನೇ ತರಗತಿಯ ಸಮಾಜ ವಿಜ್ಞಾನ ವಿಷಯವಾದಂತಹ ಭೂಮಿಯ ಸ್ವರೂಪ ಅಂತಕ್ಕಂಥ ವಿಷಯದ ಕುರಿತು ನೋಡೋಣ. ಭೂಸ್ವರೂಪ ಅಂತಂದ್ರೆ ಭೂಮಿ ಮೇಲೆ ಕಂಡುಬರ್ತಕ್ಕಂಥ ವಿವಿಧ ರೀತಿಯ ರಚನೆಗಳನ್ನು ನಾವು ಭೂಸ್ವರೂಪ ಅಂತ ಹೇಳಿ ಕರಿತೀವಿ. ನಮ್ಮ ಸುತ್ತಮುತ್ತಲೂ ನೋಡಿದಾಗ ಎಲ್ಲಿಯೂ ಏಕಪ್ರಕಾರವಾಗಿಲ್ಲ. ಒಂದು ಕಡೆ ಕೆಲವು ಸ್ಥಳಗಳಲ್ಲಿ ಭೂಭಾಗ ಎತ್ತರವಾಗಿದ್ದರೆ ಇನ್ನೂ ಕೆಲವು ಕಡೆ ಅದು ತಗ್ಗಾಗೈತಿ. ಆಮೇಲೆ ಕೆಲವು ಕಡೆ ಸಮತಟ್ಟಾದಂತಹ ಭೂಪ್ರದೇಶ ಇದ್ದರೆ ಮತ್ತು ಕೆಲವು ಕಡೆ ಬೆಟ್ಟ ಗುಡ್ಡಗಳಿಂದ ಕೂಡೈತಿ. ಇನ್ನೂ ಕೆಲವು ಭಾಗಗಳು ಬಹಳಷ್ಟು ತಗ್ಗು ಪ್ರದೇಶದಿಂದ ಕೂಡಿರ್ತವು. ಹಾಗಾಗಿ ಭೂಮಿ ಮೇಲ್ಮೈ ಲಕ್ಷಣಗಳು ಭೂಮಿಯ ಮೇಲೆ ಕಂಡುಬರತಕ್ಕಂಥವು ಯಾವ್ಯಾವಂದ್ರೆ ಪರ್ವತ, ಬೆಟ್ಟ, ಕಣಿವೆ, ಮೈದಾನ, ಮರುಭೂಮಿ, ದ್ವೀಪ ಇವೆಲ್ಲ ವಿವಿಧ ರೀತಿಯ ಭೂಮಿ ಮೇಲ್ಮೈನಲ್ಲಿ ಕಂಡುಬರತಕ್ಕಂತಹ ಲಕ್ಷಣಗಳನ್ನು ನಾವು ಭೂಸ್ವರೂಪಗಳು ಅಂತ ಹೇಳಿ ಕರಿತೀವಿ. ಆಮೇಲೆ ಯಾವುದೇ ಭೂಸ್ವರೂಪ ಶಾಶ್ವತವಾಗಿಲ್ಲ, ಅದು ಬದಲಾಗ್ತಾನೆ ಇರ್ತತಿ. ಉದಾಹರಣೆ ಹೇಳ್ಬೇಕಂತಂದ್ರೆ ನಾವು ವೆಗ್ನರ್ರವರ ಭೂಫಲಕ ಚಲನ ಸಿದ್ಧಾಂತವನ್ನ ನೋಡೋದಾತಂದ್ರ ಭೂಮಿಯ ಮೇಲೆ ಫ್ಯಾಂಜಿಯಾ ಮತ್ತು ಪ್ಯಾಂಥಲಸ ಇತ್ತು. ಮೊದಲ ಭೂಮಿಯ ಒಂದು ಒಂದೂರ ಮೂವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಉಗಮ ಆದಾಗ ಭೂಮಿಯೆಲ್ಲ ಮಧ್ಯಭಾಗದಲ್ಲಿ, ಭೂಮಿಯ ಮಧ್ಯಭಾಗದಲ್ಲಿ ನೆಲ ಒಂದು ಕಡೆ ಇತ್ತು, ಜಲಭಾಗ ಒಂದು ಕಡೆ ಇತ್ತು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಮತ್ತು ನಮ್ದು ಲ ಗೊಂಡ್ವಾನದ ಪ್ರದೇಶ, ಲಾರೇಷಿಯಾ ಮತ್ತು ಗೊಂಡ್ವಾನ ಬೇರೆ ಬೇರೆ ಪ್ರದೇಶಗಳಾಗಿದ್ವು. ಆಮೇಲೆ ಭೂ ಅಲೆತಗಳ ಚಲನ ಸಿದ್ಧಾಂತದ ಪ್ರಕಾರ ಭೂಮಿ ಭೂಭಾಗ ನಿರಂತರವಾಗಿ ಅಲೆತ ಹೊಂದಿ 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 ಏಳು ಖಂಡಗಳಾಗಿ ಈಗ ಬದಲಾವಣೆಯಾಗ್ಯವು ಅಂತ ಹೇಳಿ ನಾವು ನೋಡ್ತೇವೆ. ಎಲ್ಲ ಭೂಸ್ವರೂಪಗಳು ಸಹಿತ ಮೂಲ ಸ್ವರೂಪವನ್ನು ಹೊಂದಿರೋಂಗಿಲ್ಲ, ಪರ್ ನಿರಂತರವಾಗಿ ಅವು ಕಾಲದೊಂದಿಗೆ ಬದಲಾಗ್ತಾನೆ ಇರ್ತವು ಅಂತ ಹೇಳಿ ನೋಡಬಹುದು. ಇನ್ನು ಮಾನವನ ಜೀವನ, ಆತನ ಚಟುವಟಿಕೆಗಳ ಮೇಲೆ ಭೂಸ್ವರೂಪಗಳು ಮಹತ್ವದ ಪ್ರಭಾವವನ್ನು ಬೀರ್ತವು. ಅಂದ್ರೆ ನಮ್ಮ ಯಾವ ರೀತಿ ನಾವು ಭೂಸ್ವರೂಪ ಹೊಂದಿರ್ತೇವಲ್ಲ, ನಾವು ನಾವಿರುವಂಥ ಜಾಗದೊಳಗೆ ಆ ರೀತಿಯ ನಮ್ಮ ಚಟುವಟಿಕೆಗಳು ಬದಲಾಗ್ತಾನೆ ಇರ್ತವು. ಉದಾಹರಣೆ ಹೇಳ್ಬೇಕಂದ್ರೆ ಏನು ಹಿಮನದಿ ಅಥವಾ ಪರ್ವತ ಈ ಕಡೆ ಇರ್ತಕ್ಕಂತಹ ಜನ ಭಾಳಷ್ಟು ಅವರ ಊಟ ಆಗಿರ್ಬೋದು, ಉಡುಗೆ ತೊಡುಗೆಗಳಲ್ಲಿ ಬದಲಾವಣೆಗಳಿರ್ತವು. ಆಮೇಲೆ ಅವರ ವೃತ್ತಿಗಳಲ್ಲಿ ಬದಲಾವಣೆ ಇರ್ತವೆ. ಇನ್ನು ಮರುಭೂಮಿ ಪ್ರದೇಶದ ಜನ ನೋಡಿದ್ರೆ ಅಲ್ಲಿ ಜನರ ವೃತ್ತಿ ಬದುಕು ಆ ಬದಲಾವಣೆ ಇರ್ತವೆ. ಇನ್ನು ಮೈದಾನ ಪ್ರದೇಶದ ಜನರ ರೀತಿ ನೀತಿಗಳು ಬೇರೆ ಇರ್ತವೆ. ಆ ರೀತಿಯಾಗಿ ಮಾನವನ ಜೀವನದ ಮೇಲೆ, ಆತನ ಚಟುವಟಿಕೆಗಳ ಮೇಲೆ ಭೂಸ್ವರೂಪಗಳು ಮಹತ್ವದ ಪ್ರಭಾವವನ್ನು ಬೀರ್ತವು. ಇನ್ನು ಭೂಸ್ವರೂಪಗಳ ವಿಧಗಳನ್ನು ನಾವು ನೋಡ್ತ ನೋಡೋದಾತಂದ್ರೆ ಭೂ ಸ್ವರೂಪಗಳನ್ನ ಪ್ರಮುಖವಾಗಿ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತೀವಿ: ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು. ಇನ್ನು ಪರ್ವತಗಳು ಅಂತಂದ್ರೆ ಏನು? ಇವು ಭೂಮಿಯ ಮೇಲೆ ಮೇಲ್ಮೈನಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವಾಗಿ ಮತ್ತು ಮೇಲಕ್ಕೆತ್ತಲ್ಪಟ್ಟಂತಹ ಭೂಭಾಗಗಳು ಆಗಿದವು. ಇವು ಕಡಿದಾದ ಇಳಿಜಾರನ್ನು ಹೊಂದಿರ್ತವು ಮತ್ತು ಶಿಖರಗಳನ್ನು ಹೊಂದಿರ್ತವು. ಹಾಗಾಗಿ ಇವಕ್ಕ ಶಿಖರಗಳು ಅಂತ ಹೇಳಿ ಸಹಿತ ಕರಿತೇವು ಕರಿತೇವೆ. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಯನ್ನು ನಾವು ಶಿಖರ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಪರ್ವತಗಳನ್ನೂ ಸಹ ನಾವು ಶಿಖರಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಮೌಂಟ್ ಎವರೆಸ್ಟ್ ಶಿಖರ ಅಂತ ಹೇಳಿ ಕರಿತೀವಿ, ಗಾಡ್ವಿನ್ ಎಸ್ಟಿನ್ ಶಿಖರ ಅಂತ ಹೇಳಿ ಕರಿತೀವಿ. ಇನ್ನು ಬೆಟ್ಟಕ್ಕೂ ಪರ್ವತಕ್ಕೂ, ಗುಡ್ಡ ಅಂತಂದ್ರೆ ಭೂಮೇಲ್ ಭಾಗ ಭೂ ಭಾಗ ಎತ್ತಲ್ಪಟ್ಟ ಒಂದು ಚಿಕ್ಕದಾದಂತಹ ಪ್ರದೇಶ, ಅದಕ್ಕೆ ಗುಡ್ಡ ಅಂತೀವಿ. ಅದಕ್ಕಿಂತ ಸ್ವಲ್ಪ ದೊಡ್ಡದಕ್ಕೆ ನಾವು ಬೆಟ್ಟ ಅಂತ ಕರಿತೀವಿ. ಇನ್ನು ಪರ್ವತ ಅಂತಂದ್ರ ಸಾಮಾನ್ಯವಾಗಿ ಬೆಟ್ಟಗಳು ಬೆಟ್ಟಗಳಿಗಿಂತ ಎತ್ತರವಾಗಿ, ಬೆಟ್ಟಗಳು ಸಾಮಾನ್ಯವಾಗಿ ಆರ್ನೂರು ಮೀಟರ್ಗಿಂತ ಎತ್ತರವುಳ್ಳಂತಹ ಪ್ರದೇಶ ಆಗಿತ್ತಂತಂದ್ರ ಅದಕ್ಕೆ ನಾವು ಶಿಖರ ಅಥವಾ ಪರ್ವತ ಅಂತ ಹೇಳಿ ಕರಿತೀವಿ. ಇನ್ನು ಪರ್ವತ ಸರಣಿ, ಪರ್ವತಗಳನ್ನು ಹೊಂದಿದಂತಹ ಪರ್ವತಗಳ ಸಾಲನ್ನ ಪರ್ವತ ಶರ ಸರಣಿ ಅಥವಾ ಪರ್ವತ ಶ್ರೇಣಿ ಅಂತ ಹೇಳಿ ಕರಿತೀವಿ. ಉದಾಹರಣೆ ಹೇಳ್ಬೇಕಂದ್ರ ಈ ನಮ್ಮ ಹಿಮಾಲಯ ಪರ್ವತ ಶ್ರೇಣಿ, ಇವು ಪರ್ವತಗಳ ಸಾಲನ್ನ ಹೊಂದೈತಿ. ಆಮೇಲೆ ಇದಕ್ಕ ನಾವು ಪರ್ವತ ಶ್ರೇಣಿ ಅಂತ ಹೇಳಿ ಕರಿತೀವಿ. ಮತ್ತು ಯುರೋಪ್ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಆಲ್ಪ್ಸ್ ಪರ್ವತ ಶ್ರೇಣಿ, ಮತ್ತು ದಕ್ಷಿಣ ಅಮೆರಿಕದಲ್ಲಿ ಕಂಡು ಬರ್ತಕ್ಕಂಥ ಆಂಡೀಸ್ ಪರ್ವತ ಶ್ರೇಣಿ, ಉತ್ತರ ಅಮೆರಿಕದಲ್ಲಿ ಕಂಡು ಬರ್ತಕ್ಕಂಥ ರಾಕಿ ಪರ್ವತ ಶ್ರೇಣಿ, ಇವು ಪರ್ವತಗಳ ಶ್ರೇಣಿಗೆ ಉದಾಹರಣೆಗಳು ಆಗಿದವು. ಇನ್ನ ಇಲ್ಲಿ ನೋಡಿ, ಭೂಮಿಯ ಮೇಲಿನ ವಿವಿಧ ರೀತಿಯ ಭೂ ಸ್ವರೂಪಗಳನ್ನು ನಾವು ಈ ಚಿತ್ರಣದಲ್ಲಿ ನೋಡಬಹುದು. ಭೂಮಿಯಲ್ಲಿನ ಲಾವಾರಸ ಒಮ್ಮಿಂದೊಮ್ಮೆಲೆ ಮೇಲಕ್ಕೆ ಚಿಮ್ಮಲ್ಪಡುವುದರಿಂದ ಜ್ವಾಲಾಮುಖಿಗಳು ನಿರ್ಮಾಣ ಆಗ್ತವು. ಇನ್ನ ಪರ್ವತ ಅಂತಂದ್ರ ಎತ್ ಏನು ಮೇಲಕ್ಕೆತ್ತಲ್ಪಟ್ಟಂತಹ ಭೂಭಾಗಗಳು ಅಂದ್ರ ಬಹಳಷ್ಟು ಎತ್ತರವಾದಂತಹ ಭೂಭಾಗ, ಆಮೇಲೆ ಕಡಿದಾದ ಇಳಿಜಾರನ್ನು ಹೊಂದಿರುವಂಥದ್ದು ಮತ್ತು ಶಿಖರವನ್ನು ಹೊಂದಿರುವಂತಹ ಪ್ರದೇಶಕ್ಕೆ ನಾವು ಪರ್ವತ ಅಂತ ಹೇಳಿ ಕರಿತೀವಿ. ಇನ್ನು ಸಮತಟ್ಟಾಗಿರ್ತತಿ ಮತ್ತು ಸ್ವಲ್ಪ ಎತ್ತರ ಪ್ರದೇಶದಲ್ಲಿ ಕಂಡುಬರುವಂಥದ್ದಕ್ಕೆ ಪ್ರಸ್ಥಭೂಮಿ ಅಂತ ಕರಿತೀವಿ. ಮತ್ತು ಎತ್ತರ ಪ್ರದೇಶದಿಂದ ನದಿಗಳು ಕೆಳಗೆ ಧುಮುಕುವಾಗ ಉಂಟಾಗುವಂತಹ ಒಂದು ಭೂಸ್ವರೂಪಕ್ಕೆ ಜಲಪಾತ ಅಂತ ಕರಿತೀವಿ. ಹಿಮದಿಂದ ಉಂಟಾದಂತಹ ನ ಹಿಮ ಕರಗಿ ನೀರಾಗಿ ಹರಿಯುವಂಥದ್ದಕ್ಕೆ ಹಿಮನದಿ ಅಂತ ಹೇಳಿ ಕರಿತೀವಿ. ಆಮೇಲೆ ಕೆರೆಗಿಂತ ಸ್ವಲ್ಪ ದೊಡ್ಡದಾದಂತಹ ಸುತ್ತಲೂ ನೀರಿರ್ತಕ್ಕಂಥ ಸುತ್ತಲೂ ಭೂಮಿಯನ್ನು ಹೊಂದಿರತಕ್ಕಂತಹ ಒಂದು ಜಲಭಾಗವನ್ನ ಸರೋವರ ಅಂತ ಹೇಳಿ ಕರಿತೀವಿ. ಮತ್ತು ಮೂರು ಕಡೆನೂ ನೀರಿದ್ದು ಒಂದು ಕಡೆ ಮಾತ್ರ ಭೂಮಿ ಇರುವಂತಹದ್ದಕ್ಕೆ ಪರ್ಯಾಯ ದ್ವೀಪ ಅಂತ ಕರಿತೀವಿ. ಉದಾಹರಣೆಗೆ ನಮ್ಮ ಭಾರತ ದೇಶದಲ್ಲಿ ಸುತ್ತಲೂ ಮೂರು ಕಡೆನೂ ನೀರೈತಿ, ಒಂದು ಕಡೆ ಮಾತ್ರ ಭೂಮಿ ಐತಿ. ಹಾಗಾಗಿ ನಾವು ಭಾರತವನ್ನು ಒಂದು ಪರ್ಯಾಯ ದ್ವೀಪ ಅಂತ ಹೇಳಿ ಕರಿತೀವಿ. ಮತ್ತ ಭೂಖಂಡ, ಎರಡು ದೊಡ್ಡ ಭೂಭಾಗಗಳನ್ನ ಸೇರಿಸುವಂತ ಒಂದು ಚಿಕ್ಕ ಭೂಮಿಯನ್ನ ಭೂಖಂಡ ಅಂತ ಹೇಳಿ ಕರಿತೀವಿ. ಮತ್ತ ಎರಡು ದೊಡ್ಡ ಸಮುದ್ರವನ್ನು ಸೇರಿಸುವಂತಹ ಜಲಭಾಗಗಳನ್ನು ಸೇರಿಸುವಂತಹ ಚಿಕ್ಕ ಜಲಭಾಗವನ್ನ ಜಲಕಂಠ ಅಂತ ಹೇಳಿ ಕರಿತೀವಿ. ಆಮೇಲೆ ಸುತ್ತಲೂ ನೀರಿದ್ದು ನಡುವೆ ಮಾತ್ರ ಭೂಮಿ ಇತ್ತಂತಂದ್ರ ಅದಕ್ಕೆ ದ್ವೀಪ ಅಂತ ಕರಿತೀವಿ. ಆಮೇಲೆ ನದಿಗಳು ಹೊತ್ತು ತಂದಂತಹ ಮಣ್ಣಿನಿಂದ ರಚನೆ ಆಗಿತ್ತಂತಂದ್ರ ಅದಕ್ಕೆ ಮುಖಜ ಭೂಮಿ ಅಂತ ಕರಿತೀವಿ. ಆಮೇಲೆ ನದಿ ಹರಿಯುವಂತಹ ಪ್ರದೇಶದಲ್ಲೆಲ್ಲ ನದಿ ಹರಿಯುವಂಥ ಪ್ರದೇಶದಲ್ಲೆಲ್ಲ ಸುತ್ತಲೂ ತನ್ನ ಫಲವತ್ತತೆಯನ್ನ, ತನ್ನ ಏನು ಮೆಕ್ಕಲು ಮಣ್ಣನ್ನ ಬಿಟ್ಬಿಟ್ಟು ಹೋಗ್ತತಲ್ಲ, ಅದಕ್ಕ ನದಿ ಬಯಲು ಅಂತ ಹೇಳಿ ಕರಿತೀವಿ. ಆಮೇಲೆ ವಿಶಾಲವಾದಂತಹ ಸಮತಟ್ಟಾದಂತಹ ಮೈದಾನವನ್ನ ನಾವು ಏರು ತಿಗ್ ತೆಗ್ಗುಗಳ ಹೆಚ್ಚು ಪ್ರಮಾಣದಲ್ಲಿ ಏರು ತೆಗ್ಗುಗಳು ಇಲ್ಲದೆ ಇರುವಂತಹ ಮೈದಾನವನ್ನ ಪ್ರದೇಶವನ್ನ ಮೈದಾನ ಅಂತ ಹೇಳಿ ಕರಿತೀವಿ. ಆಮೇಲೆ ಬಹಳ ವಿಶಾಲವಾದ ಜಲಭಾಗವನ್ನು ಹೊಂದಿರುವಂತಹ ಪ್ರದೇಶವನ್ನ ಸಾಗರ ಅಂತ ಹೇಳಿ ಕರಿತೀವಿ. ಆಮೇಲೆ ಎರಡು ದೊಡ್ಡ ಭೂಭಾಗಗಳ ನಡುವೆ ನಡುವೆ ಕಂಡು ಬರ್ತಕ್ಕಂತಹ ಜಲಭಾಗವನ್ನ ಖಾರಿ ಅಂತ ಕರಿತೀವಿ. ಉದಾಹರಣೆಗೆ ಭಾರತ ಮತ್ತು ಶ್ರೀಲಂಕಾ ನಡುವೆ ಕಂಡು ಬರಂತ ಬರ್ತಕ್ಕಂತಹ ಮನ್ನಾರ್ ಖಾರಿ. ಮತ್ತ ದ್ವೀಪಗಳನ್ನ ಹೊಂದಿರುವಂತಹ ಬಹಳಷ್ಟು ದ್ವೀಪಗಳು ಇರ್ತಕ್ಕಂಥ ಒಂದು ಗುಂಪನ್ನ ದ್ವೀಪ ಸಮೂಹ ಅಂತ ಕರಿತೀವಿ. ಆಮೇಲೆ ಖಂಡಗಳ ನಡುವೆ ಕಂಡು ಬರ್ತಕ್ಕಂತಹ ದೊಡ್ಡ ಪ್ರಮಾಣದ ಜಲಭಾಗವನ್ನ ಒಳನಾಡಿನ ಸಮುದ್ರ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ವಿವಿಧ ರೀತಿಯ ಭೂಸ್ವರೂಪಗಳು ಭೂಮಿಯ ಮೇಲೆ ಕಂಡು ಬರ್ತವು ಅಂತ ಹೇಳ್ಬೋದು. ಇನ್ನ ಪರ್ವತಗಳ ಬಗ್ಗೆ ನೋಡಿದ್ವಿ ನಾವು. ಪರ್ವತಗಳ ವಿಧಗಳನ್ನ ನಾವು ನೋಡ್ತಾ ಹೋದ್ರ ಪರ್ವತಗಳು ಸಾಮಾನ್ಯವಾಗಿ ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದನೂ ನಿರ್ಮಾಣ ಆಗ್ಯವು. ಆಮೇಲೆ ಶಿಲಾಸ್ತರಗಳ ಚಲನೆಯಿಂದ ಮಡಿಕೆಗಳು ಉಂಟಾಗಿ ಅಲ್ಲಿ ಅದರಿಂದನೂ ನಿರ್ಮಾಣವಾಗ್ಯವು. ಆಮೇಲೆ ಇವು ಬಹಳಷ್ಟು ಕಠಿಣ ಶಿಲೆಗಳಿಂದ ಸಹ ಪರ್ವತಗಳು ಕೂಡಿರ್ತವು. ಕೆಲವು ಪರ್ವತಗಳು ಪುರಾತನ ಪರ್ವತಗಳಾಗ್ಯವು, ಕೆಲವು ಪರ್ವತಗಳು ಇತ್ತೀಚಿನ ಪರ್ವತಗಳು ಆಗ್ಯವು. ಉದಾಹರಣೆ ಹೇಳ್ಬೇಕಂದ್ರ ಅತಿ ತರುಣ ಪರ್ವತಗಳು ಅಂತಂದ್ರ ಹಿಮಾಲಯ ಪರ್ವತಗಳು, ನಮ್ಮ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಹಿಮಾಲಯ ಪರ್ವತಗಳು. ಇನ್ನು ಅತಿ ಪುರಾತನ ಪರ್ವತಗಳಿಗೆ ಉದಾಹರಣೆ ಅಂತಂದ್ರ ನಮ್ಮ ಭಾರತದಲ್ಲೇ ಕಂಡು ಬರ್ತಕ್ಕಂಥ ಅರಾವತ ಪರ್ವತ ಶ್ರೇಣಿಯ ಭಾ ಇವು ಅತಿ ಪುರಾತನ ಪರ್ವತಗಳು ಆಗಿದ್ದವು. ಇನ್ನ ಅತ್ಯಂತ ಎತ್ತರವುಳ್ಳ ಪರ್ವತಗಳ ಅತಿ ಎತ್ತರದ ಭಾಗಗಳು ಹಿಮದಿಂದ ಕೂಡಿರ್ತವು. ಯಾಕಂತಂದ್ರ ನಾವು ಭೂಮಿಯ ಮೇಲೆ ಎತ್ತರಕ್ಕೆ ಹೋದಂತೆ ಹೋದಂತೆ ಪ್ರತಿ ನೂರ ಅರವತ್ತೈದು ಮೀಟರ್ ಎತ್ತರಕ್ಕೆ ಹೋದಂತೆ ಒಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಕಡಿಮೆ ಆಕೋತ ಹೋಗ್ತವು. ಹಾಗಾಗಿ ಅತಿ ಎತ್ತರ ಉಳ್ಳಂಥ ಪರ್ವತಗಳು ಅವು ಹಿಮದಿಂದನ ಆಗ್ಯವು. ಉದಾಹರಣೆ ಹೇಳ್ಬೇಕಂತಂದ್ರೆ ಪ್ರಪಂಚದಲ್ಲಿ ಅತಿ ಎತ್ತರ ಶಿಖರಗಳನ್ನು ಹೊಂದಿರದಂತಹ ನಮ್ಮ ಹಿಮಾಲಯ ಪರ್ವತ ಹಿಮದಿಂದನ ಆವೃತ ಆಗೈತಿ ಅಂತ ಹೇಳ್ಬೋದು. ಇನ್ನ ಪರ್ವತವನ್ನ ನಾವು ಸಾಮಾನ್ಯವಾಗಿ ನಿರ್ಮಾಣದ ಆಧಾರದ ಮೇಲೆ ಮೂರು ರೀತಿಯಾಗಿ ವಿಂಗಡಣೆಯನ್ನ ಮಾಡ್ತೀವಿ. ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು ಮತ್ತು ಜ್ವಾಲಾಮುಖಿ ಜನಿತ ಪರ್ವತಗಳು ಅಂತ ಹೇಳಿ ವಿಂಗಡಣೆಯನ್ನ ಮಾಡ್ತೀವಿ.
ಇನ್ನು ಮಡಿಕೆ ಪರ್ವತಗಳು. ಮಡಿಕೆ ಪರ್ವತಗಳು ಇವು ಶಿಲಾಸ್ತರಗಳ ಮುದುಡುವಿಕೆಯಿಂದ ಉಂಟಾಗ್ಯವು. ಶಿಲಾಸ್ತರಗಳ ಮುದುಡುವಿಕೆಯಿಂದ ಮಡಿಕೆ ಪರ್ವತಗಳು ಉಂಟಾಗ್ಯವು. ನಾವು ಏನು ಹೇಳ್ತೇವಿ, ನಮ್ಮ ಹಿಮಾಲಯ ಪರ್ವತಗಳದವಲ್ಲ, ಮೊದಲು ಹಿಮಾಲಯ ಪರ್ವತಗಳ ಇರುವಂತಹ ಜಾಗದೊಳಗ ತೆತ್ತಿಸ್ ಅಂತಕ್ಕಂಥ ಸಮುದ್ರ ಇತ್ತು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ ಭೂ ರಚನಾಶಾಸ್ತ್ರ ಅಧ್ಯಯನ ಮಾಡುವಾಗ. ಅದು ತೆತ್ತಿಸ್ ಅಂತಕ್ಕಂಥ ಸಮುದ್ರ ಈ ಭೂಮಿ ಫಲಕಗಳ ಚಲನೆಯಿಂದಾಗಿ ಭೂಮಿ ಮೇಲೆ ಮತ್ತು ಕೆಳಗೆ ಒತ್ತಲ್ಪಟ್ಟು ಭೂಮಿ ಮಡಿಕೆ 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 ರೀತಿಯಲ್ಲಿ ನಿರ್ಮಾಣ ಆಗಿ ಹಿಮಾಲಯ ಪರ್ವತಗಳು ನಿರ್ಮಾಣ ಆದವು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಇನ್ನು ಖಂಡ ಪರ್ವತಗಳು ಎರಡು ಸಮಾನಾಂತರ ಶಿಲಾ ಸ್ತರಭಂಗಗಳ ನಡುವಣ ಭಾಗವು ಮೇಲಕ್ಕೆತ್ತಲ್ಪಟ್ಟು ಪಡುವುದರಿಂದ ಈ ಖಂಡ ಪರ್ವತಗಳು ನಿರ್ಮಾಣ ಆಗ್ಯವು. ಇವು ಬಹಳಷ್ಟು ಎತ್ತರವಾಗಿ ಕಂಡುಬರೋದಿಲ್ಲ. ಉದಾಹರಣೆ ಅಂತಂದ್ರೆ ಸಿಯೆರ್ರಾ ನಿವೇಡಾ, ಇದು ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುವಂತಹ ಪರ್ವತ. ಆಮೇಲೆ ವಾಸ್ಜೇಸ್, ಇದು ಯುರೋಪ್ ಖಂಡದಲ್ಲಿ ಕಂಡುಬರುವಂತಹ ಪರ್ವತ. ಇನ್ನು ಜ್ವಾಲಾಮುಖಿಗಳ ಸ್ಫೋಟದ ವಸ್ತುಗಳು ರಾಶಿಗೊಂಡು ನಿರ್ಮಾಣ ಆಗಿರುವಂತಹ ಪರ್ವತಗಳಿಗೆ ಜ್ವಾಲಾಮುಖಿ ಪರ್ವತಗಳು ಅಂತ ಹೇಳಿ ಕರಿತೀವಿ. ಇವುಗಳ ತಳ ವಿಸ್ತಾರವಾಗಿದ್ದು ಎತ್ತರವಾದಂತಹ ಶಂಕಾಕೃತಿಯ ಶಿಖರಗಳನ್ನು ಇವು ಹೊಂದಿವು. ಉದಾಹರಣೆ ಹೇಳ್ಬೇಕಂತಂದ್ರೆ ಜಪಾನಿನ ಫುಜಿಯಾಮ ಪರ್ವತ ಶ್ರೇಣಿ ಪರ್ವತ ಮತ್ತು ತಾಂಜೇನಿಯಾದ ಕಿಲಿಮಂಜಾರೋ ಪರ್ವತ, ಇವೆರಡು ಜ್ವಾಲಾಮುಖಿ ಜನಿತ ಪರ್ವತಗಳಿಗೆ ಪ್ರಮುಖ ಉದಾಹರಣೆಗಳು ಆಗ್ಯವು. ಇನ್ನು ಪರ್ವತಗಳ ಪ್ರಾಮುಖ್ಯತೆಯನ್ನ ನಾವು ನೋಡೋದಾತಂದ್ರ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪರ್ವತಗಳು ಹೊಂದೆವು. ಇವು ಎರಡು ದೇಶಗಳ ನಡುವೆ ಗಡಿ ಭಾಗವನ್ನ ನಿರ್ಮಿಸ್ತವು. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಹಿಮಾಲಯ ಪರ್ವತಗಳು ನಮಗೂ ಮತ್ತು ಚೀನಾಕ್ಕೂ ಸ್ವಾಭಾವಿಕ ಗಡಿಗಳನ್ನ ನಿರ್ಮಾಣ ಮಾಡ್ಯವು. ಇನ್ನ ಪರ್ವತಗಳಲ್ಲಿ ಬಹಳಷ್ಟು ನೈಸರ್ಗಿಕ ಸಂಪತ್ತು ಸಂಪನ್ಮೂಲಗಳು ಸಿಗ್ತವು. ಆಮೇಲೆ ಇದು ಜಲವಿದ್ಯುತ್ ಶಕ್ತಿ ನಿರ್ಮಾಣಕ್ಕೆ ಬಹಳಷ್ಟು ಸಹಾಯಕ ಆಗ್ಯವು. ಆಮೇಲೆ ಅನೇಕ ನದಿಗಳಿಗೆ ಈ ಪರ್ವತಗಳು ಉಗಮ ಸ್ಥಾನ ಆಗ್ಯವು. ಆಮೇಲೆ ವಾಯುಗುಣದ ಮೇಲೆ ಸಹಿತ ಪರ್ವತಗಳು ಪ್ರಭಾವವನ್ನು ಬೀರ್ತವು. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಹಿಮಾಲಯ ಪರ್ವತಗಳು ಮದೇಶದಿಂದ ಬೀಸುವಂತಹ ಶೀತ ಮಾರುತಗಳನ್ನ ತಡೆದು ನಮ್ಮನ್ನ ಬೆಚ್ಚಗಿಟ್ಟವು. ಈ ಈ ರೀತಿಯಾಗಿ ವಾಯುಗುಣದ ಮೇಲೆ ಸಹಿತ ಪರ್ವತಗಳು ಪ್ರಭಾವವನ್ನು ಬೀರ್ತವು. ಆಮೇಲೆ ಪರ್ವತಗಳು ರಮಣೀಯ ದೃಶ್ಯಗಳನ್ನ ಹೊಂದಿದ್ದು ಅವು ಪ್ರವಾಸಿ ತಾಣಗಳಾಗಿವೆ. ಪರ್ವತಗಳು ನೋಡಕ್ ಬಹಳಷ್ಟು ಸುಂದರವಾದಂಥ ದೃಶ್ಯಗಳನ್ನು ಹೊಂದಿರ್ತವು. ಬಹಳಷ್ಟು ಪ್ರವಾಸಿಗರನ್ನ ಆಕರ್ಷಿಸುವಂತ ತಾಣಗಳು ಸಹ ಅವು ಆಗಿದವು. ಇನ್ನ ನೆಡು ತೋಪು ಮತ್ತು ಅಥವಾ ಪ್ಲಾಂಟೇಶನ್ಗಳಿಗೆ ಇವು ಪೂರಕವಾಗಿವು. ಇವು ಪರ್ವತಗಳು ಕಡಿದಾದ ಇಳಿಜಾರನ್ನು ಹೊಂದಿರುವುದರಿಂದ ನೆಡು ತೋಪು ಬೇಸಾಯಕ್ಕೆ ಇವು ಬಹಳಷ್ಟು ಸೂಕ್ತವಾಗಿದ್ದವು. ಕಾಫಿ, ಟೀ ಬೇಸಾಯವನ್ನ ಇಲ್ಲಿ ಮಾಡಬಹುದು. ಇನ್ನ ಇನ್ನೊಂದು ಭೂಸ್ವರೂಪ ಅದು ಪ್ರಸ್ಥಭೂಮಿಗಳು. ಪ್ರಸ್ಥಭೂಮಿಗಳು ಇವು ಸಮತಟ್ಟಾದ ಮೇಲ್ಭಾಗವನ್ನು ಹೊಂದಿರ್ತವು ಮತ್ತು ಕಡಿದಾದ ಬದಿಗಳಿಂದ ಕೂಡಿರ್ತವು. ಇವುಗಳನ್ನ ಪೀಠಭೂಮಿಗಳು ಅಂತ ಹೇಳಿ ಸಹಿತ ಕರಿತೇವು.
ಸಾಮಾನ್ಯವಾಗಿ ಪರ್ವತಗಳು ಸುತ್ತಲಿನ ಪ್ರದೇಶಗಳಿಂದ ಗಳಿಗಿಂತ ಒಮ್ಮೆಲೆ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನ ಹೊಂದಿರ್ತವು. ಈ ಮೈದಾನಕ್ಕೂ ಪ್ರಸ್ಥಭೂಮಿಗೂ ಸ್ವಲ್ಪ ವ್ಯತ್ಯಾಸ ಏನಂತಂದ್ರ, ಮೈದಾನ ತಗ್ ಸ್ವಲ್ಪ ತಳಮಟ್ಟದಾಗಿರ್ತತಿ, ವಿಶಾಲವಾಗಿರ್ತತಿ, ಏರು ತೆಗು ತೆಗ್ಗುಗಳನ್ನ ಹೊಂದಿರೋದಿಲ್ಲ. ಆದ್ರ ಪ್ರಸ್ಥಭೂಮಿಗಳು ಸ್ವಲ್ಪ ಭೂ ಪ್ರದೇಶ ಸುತ್ತಲಿನ ಭೂ ಪ್ರದೇಶಗಳಿಂದ ಏನು ಸ್ವಲ್ಪ ಎತ್ತರ ಭಾಗದಲ್ಲಿ ಕಂಡುಬರ್ತವು. ಹಾಗಾಗಿ ಇವನ್ನ ಪ್ರಸ್ಥ ಭೂಮಿಗಳು ಅಂತ ಹೇಳಿ ಕರಿತೇವಿ. ಉದಾಹರಣೆ ಹೇಳ್ಬೇಕಂತಂದ್ರ ನಮ್ಮ ದಖನ್ ಪ್ರಸ್ಥಭೂಮಿ. ಕೆಲವೊಂದಿಷ್ಟು ಪ್ರ ಪ್ರಸ್ಥಭೂಮಿಗಳು ಸಣ್ಣ ಪ್ರಮಾಣದಲ್ಲಿ ಕಂಡುಬಂದ್ರೆ ಕೆಲವೊಂದಿಷ್ಟು ಪ್ರಸ್ಥಭೂಮಿಗಳು ವಿಶಾಲ ಪ್ರಮಾಣದಲ್ಲಿ ಕಂಡುಬರ್ತವು. ಇನ್ನು ಕೆಲವೊಂದಿಷ್ಟು ಪ್ರ ಪ್ರಸ್ಥಭೂಮಿಗಳು ಬಹಳಷ್ಟು ಎತ್ತರ ಭಾಗದಲ್ಲಿ ಕಂಡುಬರ್ತವು. ಉದಾಹರಣೆ ಹೇಳ್ಬೇಕಂದ್ರೆ ಟಿಬೆಟ್ನ ಪ್ರಸ್ಥಭೂಮಿ. ಇದು ಬಹಳಷ್ಟು ಎತ್ತರ ಪ್ರದೇಶದಲ್ಲಿ ಕಂಡುಬರೋದ್ರಿಂದ ಇದನ್ನ ಜಗತ್ತಿನ ಅತಿ ಎತ್ತರದ ಪ್ರಸ್ಥಭೂಮಿಯಾಗಿದ್ದು ಇದನ್ನ ಪ್ರಪಂಚದ ಮೇಲ್ಛಾವಣಿ ಅಂತ ಹೇಳಿ ನಾವು ಕರಿತೇವೆ. ಕೆಲವು ಪ್ರದೇ ಪ್ರಸ್ಥಭೂಮಿಗಳು ತಗ್ಗುಭಾಗಗಳಲ್ಲಿ ಸಹ ಕಂಡುಬರ್ತವು. ಇನ್ನ ಕರ್ನಾಟಕದ ನೈಋತ್ಯ ಭಾಗದಲ್ಲಿ ಸಹ ಪ್ರಸ್ಥಭೂಮಿ ಕಂಡು ಬರ್ತತಿ. ಇನ್ನ ಪ್ರಸ್ಥಭೂಮಿಯ ವಿಧಗಳು. ಪ್ರಸ್ಥಭೂಮಿಯ ವಿಧಗಳನ್ನು ನಾವು ನೋಡೋದಾದ್ರೆ ಮೂರು ಪ್ರಕಾರವಾಗಿ ಪ್ರಸ್ಥಭೂಮಿಗಳನ್ನ ವಿಂಗಡಿಸ್ತಾರ. ಮೊದಲನೇದು ಅಂತರ್ಪರ್ವತ ಪ್ರಸ್ಥಭೂಮಿ. ಈ ಪ್ರಸ್ಥಭೂಮಿಗಳು ಸುತ್ತಲೂ ಪರ್ವತ ಸರಣಿಗಳಿಂದ ಕೂಡಿರ್ತವು ಮತ್ತ ನಡುವೆ ಮಾತ್ರ ಭೂಮಿ ಪ್ರಸ್ಥಭೂಮಿ ಇತ್ತಂತಂದ್ರ ಅದಕ್ಕೆ ಅಂತರ್ಪರ್ವತ ಪ್ರಸ್ಥಭೂಮಿ ಅಂತ ಕರಿತೀವಿ. ಉದಾಹರಣೆಗೆ ಟಿಬೆಟ್ ದೇಶದ ಪ್ರಸ್ಥಭೂಮಿ ಮತ್ತು ಬೊಲಿವಿಯಾ ದೇಶದ ಪ್ರಸ್ಥಭೂಮಿ, ಇದು ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡು ಬರ್ತತಿ. ಇನ್ನ ಪರ್ವತ ಪಾದ ಪ್ರಸ್ಥಭೂಮಿ ಒಂದು ಕಡೆ ಪರ್ವತಗಳಿಂದಲೂ ಕೂಡಿದ್ದು ಇನ್ನೊಂದು ಕಡೆ ಮೈದಾನ ಮತ್ತು ಸಾಗರಗಳಿಂದ ಕೂಡಿತ್ತಂದ್ರ ಇದನ್ನ ಪರ್ವತ ಪರಾದ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಉದಾಹರಣೆ ಪಟಗೋನಿಯಾ ಪ್ರಸ್ಥಭೂಮಿ, ಇದು ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುವಂತಹ ಪ್ರಸ್ಥಭೂಮಿಯಾಗಿದೆ. ಇನ್ನ ಖಂಡಾಂತರ ಪ್ರಸ್ಥಭೂಮಿಗಳು. ಇವು ಖಂಡಾಂತರ ಪ್ರಸ್ಥಭೂಮಿಗಳು ಒಂದು ಭೂಮಿಯ ಒಂದು ಖಂಡಾಂತರ ಭಾಗ ಮೇಲಕ್ಕೆತ್ತಲ್ಪಡುವಿಕೆಯಿಂದ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ಇವು ನಿರ್ಮಾಣವಾಗಿವು. ಇವಕ್ಕ ಉದಾಹರಣೆ ಅಂತಂದ್ರೆ ನಮ್ಮ ದಖನ್ ಪ್ರಸ್ಥಭೂಮಿ ಆಗೈತಿ. ಈ ರೀತಿಯಾಗಿ ಪ್ರಸ್ಥಭೂಮಿಗಳನ್ನ ನಾವು ಮೂರು ರೀತಿಯಾಗಿ ವಿಭಾಗಗಳನ್ನ ಮಾಡ್ತೇವಿ. ಇನ್ನು ಪ್ರಸ್ಥಭೂಮಿಗಳ ಪ್ರಾಮುಖ್ಯತೆಯನ್ನ ನೋಡಿದ್ರೆ ಇವು ಬಹಳಷ್ಟು ಖನಿಜಗಳನ್ನ ಹೊಂದ್ಯವು. ಆಮೇಲೆ ಇವು ಸಹ ಜಲವಿದ್ಯುತ್ ಶಕ್ತಿಗೆ ಉಪಯುಕ್ತ ಆಗ್ಯವು. ಆಮೇಲೆ ಇವು ಫಲವತ್ತಾದ ಮಣ್ಣನ್ನ ಹೊಂದೆವು ಮತ್ತು ಕೃಷಿಗೆ ಪೂರಕವಾಗ್ಯವು. ಆಮೇಲೆ ಇವು ಪ್ರಾಣಿ ಸಾಕ ಸಾಕಾಣಿಕೆಗೂ ಸಹಿತ ಬಹಳಷ್ಟು ಉಪಯುಕ್ತ ಉಪಯೋಗವನ್ನ ಹೊಂದೆವು. ಇನ್ನ ಮುಂದಿನ ಒಂದು ಭೂ ಭೂಮಿಯ ಸ್ವರೂಪ ಯಾವ್ದಂತಂದ್ರ ಮೈದಾನಗಳು. ಮೈದಾನಗಳು ಅಂತಂದ್ರ ಅದ ಹೇಳಿದ್ನಲ್ಲ, ಪರ್ವತಗಳಿಗೂ ಪ್ರಸ್ಥಭೂಮಿಗಳಿಗೂ ಮೈದಾನಗಳಿಗೂ ಸ್ವಲ್ಪ ಏನು ಸ್ವಲ್ಪನೇ ವ್ಯತ್ಯಾಸ ಐತಿ. ಅದು ಸ್ವಲ್ಪ ಎತ್ತರ ಭಾಗದಾಗ ಕಂಡು ಬರ್ತೈತಿ, ಸ್ವಲ್ಪ ಕಡಿದಾದ ಇಳಿಜಾರನ್ನ ಹೊಂದಿರ್ತತಿ, ಸಮತಟ್ಟಾಗಿರ್ತತಿ. ಮೈದಾನ ವಿಶಾಲವಾದ ಪ್ರದೇಶವನ್ನು ಹೊಂದಿರ್ತತಿ, ಸಮತಟ್ಟಾಗಿರ್ತತಿ. ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪವೇ ಏರುತಗ್ಗುಗಳುಳ್ಳ ತಗ್ಗಾದ ಭೂಭಾಗಗಳನ್ನ ನಾವು ಮೈದಾನಗಳು ಅಂತ ಹೇಳಿ ಕರಿತೇವೆ. ಬಹಳಷ್ಟು ಮೈದಾನಗಳು ನದಿಗಳು ಸವೆಸಿ ಸಾಗಿ ತಂದಂತಹ ರೇವೆ, ಮಡ್ಡಿ, ಮಣ್ಣಿ, ಮರಳಿನಂತಹ ವಸ್ತುಗಳ ಸಂಚಯನದಿಂದ ನಿರ್ಮಾಣ ಆಗ್ಯವು.
ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಗಂಗಾ ನದಿ ಬಯಲು ಮತ್ತು ಬ್ರಹ್ಮಪುತ್ರ ನದಿ ಬಯಲು ಐತಲ್ಲ, ಇದು ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳು ಸವೆಸಿ ತಂದಂತಹ ಸಾಗಿ ತಂದಂತಹ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣ ಆಗೈತಿ. ಆಮೇಲೆ ಇವು ಹಿಮನದಿ, ಮಾರುತ ಮತ್ತು ಅಲೆಗಳ ಕಾರ್ಯದಿಂದ ಇವು ರಚನೆ ಆಗಿದವು. ಮತ್ತು ನದಿ ಕಣಿವೆಗೂ ನದಿ ಕಣಿವೆಯ ಸುತ್ತಲೂ ಮತ್ತು ಸಮುದ್ರ ತೀರದ ಸುತ್ತಲೂ ನಾವು ಅನೇಕ ಮೈದಾನಗಳನ್ನ ನೋಡ್ಬೋದು. ಇನ್ನು ಮೈದಾನದ ವಿಧಗಳನ್ನ ನಾವು ನೋಡೋದಾತಂದ್ರ ಮೈದಾನದ ಸಂಚಯನದಿಂದ ಮೂರು ರೀತಿಯ ಮೈದಾನಗಳನ್ನ ವಿಂಗಡಣೆ ಮಾಡ್ತೇವೆ. ಅವು ಯಾವುವಂದ್ರೆ ರಚನಾ ಮೈದಾನಗಳು. ಸಮುದ್ರದ ತಳಭಾಗದ ಮೇಲೆ ಕೆತ್ತಲ್ಪಡುವುದರಿಂದಲೋ ಅಥವಾ ಯಾವುದಾದರೊಂದು ಭೂಗ ಭೂಭಾಗ ತಗ್ಗಾಗುವುದರಿಂದಲೋ ನಿರ್ಮಾಣವಾದಂತಹ ಮೈದಾನವನ್ನ ಇದನ್ನ ರಚನಾ ಮೈದಾನ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅಮೆರಿಕದ ಸಂಯುಕ್ತ ಸಂಸ್ಥಾನದ ಆಗ್ನೇಯ ಭಾಗದಲ್ಲಿ ಕಂಡುಬರ್ತಕ್ಕಂಥ ಮೈದಾನ. ಇನ್ನು ಸವೆತದಿಂದಾದ ಮೈದಾನ. ಇವು ಪರ್ವತ ಪ್ರಸ್ಥಭೂಮಿಗಳು ಸವೆತಕ್ಕೊಳಗಾಗಿ ತಗ್ಗು ಮೈದಾನಗಳಾಗಿರುವುದರಿಂದ ನಿರ್ಮಾಣ ಆಗ್ತವು. ಉದಾಹರಣೆ ಹೇಳ್ಬೇಕಂದ್ರೆ ಸೈಬೀರಿಯಾದ ಪಶ್ಚಿಮ ಭಾಗ. ಇನ್ನು ಸಂಚಯನದಿಂದ ನಿರ್ಮಾಣವಾದಂಥ ಮೈದಾನ. ಇವು ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳು ಹೊತ್ತು ತಂದ ಮೆಕ್ಕಲು ಮಡ್ಡಿಗಳ ಸಂಚಯನದಿಂದ ನಿರ್ಮಾಣ ಆಗಿದವು. ಹಾಗಾಗಿ ಇವಕ್ಕ ಸಂಚಯನ ಮೈದಾನ ಅಂತ ಹೇಳಿ ಕರಿತೇವು ಕರಿತೇವಿ. ಇವು ಉದಾಹರಣೆ ಹೇಳ್ಬೇಕಂದ್ರೆ ಸಿಂ ಸಿಂಧು ಗಂಗಾ ನದಿ ಬಯಲು ಮೈದಾನ. ಇನ್ನು ಮೈದಾನಗಳ ಪ್ರಾಮುಖ್ಯತೆಯನ್ನ ನಾವು ನೋಡೋದಾತಂದ್ರೆ ಇವು ಬಹಳಷ್ಟು ಫಲವತ್ತಾಗಿರ್ತವು. ನದಿಗಳು ಹೊತ್ತು ತಂದಂತಹ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿರೋದ್ರಿಂದ ಇವು ಬಹಳಷ್ಟು ಫಲವತ್ತಾಗಿರ್ತವು. ಆಮೇಲೆ ಕೃಷಿ ಕೈಗಾರಿಕೆಗೆ ಬಹಳಷ್ಟು ಉಪಯುಕ್ತ ಆಗ್ಯವು. ಯಾಕಂತಂದ್ರೆ ನದಿಗಳ ದಂಡೆ ಒಳಗನ ಕೈಗಾರಿಕೆ ಪ್ರಾರಂಭ ಮಾಡುವುದರಿಂದ ಕೈಗಾರಿಕೆಗೆ ಬೇಕಾದಂತಹ ನೀರು ಆಮೇಲೆ ಸಂಪನ್ಮೂಲಗಳು ಸಹ ಸಿಗ್ತವು. ಹಾಗಾಗಿ ಕೈಗಾರಿಕೆಗಳಿಗೂ ಸಹ ಇವು ಬಹಳಷ್ಟು ಅನುಕೂಲ ಆಗ್ಯವು. ಆಮೇಲೆ ಸಾರಿಗೆ ಸಂಪರ್ಕದ ಬೆಳವಣಿಗೆಗೆ ಇವು ಪ್ರೋತ್ಸಾಹದಾಯಕ ಆಗ್ಯವು. ಆಮೇಲೆ ನಾಗರಿಕತೆಯ ಕೇಂದ್ರಗಳ ನಾಡಾಗ್ಯವು. ಪ್ರ ನಾವು ಜಗತ್ತಿನಾಗ ಎಲ್ಲ ನಾಗರಿಕತೆಗಳನ್ನು ನೋಡಿದ್ರು ನದಿಗಳ ಬಯಲಿನಾಗನ ಬಹಳಷ್ಟು ನಾಗರಿಕತೆಗಳನ್ನು ನೋಡ್ತೇವಿ. ಈಜಿಪ್ಟ್ ನಾಗರಿಕತೆ ನೈಲ್ ನದಿ ದಂಡಿ ಮೇಲೆ ನಡೀತು ಅಂತ ಹೇಳ್ತೇವಿ. ಆಮೇಲೆ ಇರಾನ್ ನಾಗರಿಕತೆ ಯುಫ್ರೆಟಿಸ್ ಮತ್ತು ಟೈಗ್ರಿಸ್ ನದಿ ದಂಡಿ ಮೇಲೆ ನಡೀತು ಅಂತ ಹೇಳಿ ನೋಡ್ತೇವಿ. ನಮ್ಮ ಭಾರತದ ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ ಸಿಂಧೂ ಬಯ ಬಯಲಿನಾಗ ನಡೀತು ಅಂತ ನಾವು ನೋಡ್ತೇವಿ. ಹಾಗಾಗಿ ಇವು ಬಹಳಷ್ಟು ನಾಗರಿಕತೆಗಳ ಕೇಂದ್ರ ಆಗ್ಯವು. ಅದ್ರ ಮೂಲಕ ಇವು ಪಟ್ಟಣ ನಗರಗಳ ಬೆಳವಣಿಗೆಗೂ ಸಹಿತ ಈ ಮೈದಾನಗಳು ನೆರವಾಗ್ಯವು. ಇನ್ನು ಮರುಭೂಮಿಗಳು. ಈ ಮರುಭೂಮಿಗಳು ಸಹಿತ ಒಂದು ರೀತಿಯ ಭೂಸ್ವರೂಪ ಆಗಿದವು. ಮರುಭೂಮಿ ಅಂತಂದ್ರ ಇದು ಒಂದು ವಿಸ್ತಾರವಾದಂತಹ ಶುಷ್ಕವಾದಂತಹ ಪ್ರದೇಶ. ಅತಿ ವಿಸ್ತಾರವಾದಂತಹ ಶುಷ್ಕವಾದಂತಹ ಒಣ ಹವೆ ಉಳ್ಳಂತಹ ಪ್ರದೇಶವನ್ನ ನಾವು ಮರುಭೂಮಿ ಅಂತ ಹೇಳಿ ಕರಿತೀವಿ. ಈ ಮರುಭೂಮಿಗಳು ಹಗಲು ಹೊತ್ತಿನಲ್ಲಿ ಅತೀ ಶಾಖದಿಂದ ಕೂಡಿರ್ತವು ಮತ್ತು ರಾತ್ರಿ ವೇಳೆಯಲ್ಲಿ ತಂಪಾಗಿಯೂ ಇರ್ತವು. ಇವು ಕನಿಷ್ಠ ಪ್ರಮಾಣದ ಮಳೆಯನ್ನು ಪಡೀತವು. ಆಮೇಲೆ ಬಹಳಷ್ಟು ಶುಷ್ಕ ವಾತಾವರಣವನ್ನ ಇಲ್ಲಿ ನೋಡ್ಬೋದು. ಭೂಮಿಯ ಮೇಲ್ಮೈಯಲ್ಲಿ ಐದನೇ ಒಂದು ಭಾಗ ಮರುಭೂಮಿಗಳಿಂದನೇ ಆವೃತವಾಗ್ಯವು. ಮರುಭೂಮಿಗಳು ಶಿಲೆಯಿಂದನಾರು ಕೂಡಿರ್ಬೋದು, ಇಲ್ಲ ಮರಳುನ್ಮಯವಾಗಿಯೂ ಸಹ ಇರ್ಬೋದು. ಭೂಮಿಯ ಏಳು ಖಂಡಗಳಲ್ಲಿ ನಾವು ಭೂಮಿಯ ಮೇಲೆ ಏನು ಏಳು ಖಂಡಗಳನ್ನ ಹೇಳ್ತೀವಿ, ಆ ಏಳು ಖಂಡಗಳಲ್ಲಿ ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಖಂಡಗಳಲ್ಲಿ ಮರುಭೂಮಿ ಅದವು. ಅದರಲ್ಲಿ ಪ್ರಪಂಚದಲ್ಲಿ ಕಂಡುಬರ್ತಕ್ಕಂತಹ ಸಹರಾ ಮರುಭೂಮಿ ಇದು the Africa ಖಂಡದಲ್ಲಿ ಕಂಡುಬರ್ತತಿ. ಇದು ಪ್ರಪಂಚದಲ್ಲಿಯೇ ವಿಶಾಲವಾದಂತಹ ಮರುಭೂಮಿ ಆಗೇತಿ. ನಿಮ್ಗ ಟಿ ಇ ಟಿ ಪ್ರಶ್ನೆಯೊಳಗ ಕೇಳಬಹುದು, ಏನಂತಂದ್ರ ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳ ಬಗ್ಗೆ ಉತ್ತರ ಕೇಳ್ಬೋದು. ಏನಂತಂದ್ರ ಪ್ರಪಂಚದಲ್ಲಿ ಮರುಭೂಮಿ ಇಲ್ಲದೇ ಇರತಕ್ಕಂಥ ಖಂಡಗಳು ಯಾವ್ಯಾವು ಅಂತ ಹೇಳಿ ಕೆಳಗ ನಾಲ್ಕು ಆಪ್ಷನ್ ಅನ್ನ ಕೊಡ್ಬೋದು. ಬೇರೆ ಬೇರೆ ಖಂಡಗಳನ್ನ ಗುರುತಿಸಿ ನೀವು ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳನ್ನ ಅಲ್ಲಿ ಆಯ್ಕೆ ಮಾಡ್ಕೋಬೇಕಾಗ್ತತಿ. ಇನ್ನ ಇನ್ನ ಕೆಲವು ಮರುಭೂಮಿಗಳ ನಡುವೆ ಕಂಡು ಬರ್ತಕ್ಕಂಥ ನೀರಿನ ಚಿಲುಮೆಯನ್ನ ನಾವು ಒಯಾಸಿಸ್ ಅಂತ ಹೇಳಿ ಕರಿತೀವಿ. ಒಯಾಸಿಸ್ ಕಂಡು ಬರುವಂತ ಕಡೆ ಕೆಲವು ಬೆಳೆಗಳನ್ನ ಬೆಳಿತಾರ, ಖರ್ಜೂರ ಮುಂತಾದ ಬೆಳೆಗಳನ್ನ ಬೆಳಿತಾರ. ಆಮೇಲೆ ಮರುಭೂಮಿಯ ಜನರು ಬಹಳಷ್ಟು ಅಲೆಮಾರಿ ಜೀವನವನ್ನ ನಡೆಸ್ತಾರ. ತಮ್ಮ ಜಾನುವಾರುಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಯಾವತ್ತು ಅಲೆದಾಡ್ತಾ ಇರ್ತಾರ ಅವರು. ಆಮೇಲೆ ಅಲ್ಲಿ ನೀರು ಅಷ್ಟೊಂದು ಫಲವತ್ತಾಗಿರುವುದಿಲ್ಲ, ಮಣ್ಣು ಅಷ್ಟೊಂದು ಫಲವತ್ತಾಗಿರುವುದಿಲ್ಲ. ನೀರು ಬೆಳೆಯೋ ಸಿಗೋ ಇನ್ನು ಒಯಾಸಿಸ್ ಸಿಗೋ ಕಡೆ ಕೆಲವೊಂದಿಷ್ಟು ಬೆಳೆಗಳನ್ನ ಬೆಳಿತಾರ. ಇನ್ನ ಉದಾಹರಣೆ ಹೇಳ್ಬೇಕಂದ್ರೆ ಈಜಿಪ್ಟ್ನ ನೈಲ್ ನದಿಯ ಕಣಿವೆ, ಇದು ಸಹಿತ ಒಂದು ಮರುಭೂಮಿ ಆಗೇತಿ. ಇನ್ನ ಕೆಲವು ಮರುಭೂಮಿಗಳು ಸಮೃದ್ಧವಾದಂತಹ ಸಂಪತ್ತಿನಿಂದ ಕೂಡ್ಯವು. ಯಾವಂತಂದ್ರ ಸೌದಿ ಅರೇಬಿಯಾ ಮತ್ತು ಕುವೈತ್ ಮರುಭೂಮಿಯಲ್ಲಿ ಪೆಟ್ರೋಲಿಯಂ ನಿಕ್ಷೇಪ ಬಹಳಷ್ಟು ಬೆಲೆ ಬಾಳುವಂತಹ ಪೆಟ್ರೋಲಿಯಂ ನಿಕ್ಷೇಪಗಳು ಸಹಿತ ಸಿಗ್ತವು. ಇನ್ನ ದ್ವೀಪಗಳು ದ್ವೀಪಗಳು ಅಂತಂದ್ರ ಸಾಗರ, ಸಮುದ್ರ, ಸರೋವರ, ನದಿಗಳಲ್ಲಿ ನದಿಗಳಲ್ಲಿ ಸುತ್ತಲೂ ನೀರಿನಿಂದ ಆವೃತವಾದಂತಹ ಚಿಕ್ಕ ಭೂಭಾಗವನ್ನ ನಾವು ದ್ವೀಪಗಳು ಅಂತ ಹೇಳಿ ಕರಿತೀವಿ. ಇದು ಒಂದು ರೀತಿಯ ಭೂಸ್ವರೂಪ. ಇನ್ನ ಅತಿ ಚಿಕ್ಕ ದ್ವೀಪಗಳನ್ನ ಕಿರು ದ್ವೀಪಗಳು ಅಂತ ಹೇಳಿ ಸಹಿತ ನಾವು ಕರಿತೀವಿ. ಆಮೇಲೆ ನದಿ ಮತ್ತು ಸರೋವರಗಳ ನಡುವೆ ಕಂಡು ಬರತಕ್ಕಂತಹ ದ್ವೀಪಗಳಿಗೆ ನಡುಗಡ್ಡೆಗಳು ಅಂತ ಸಹಿತ ಕರಿತೀವಿ. ಇನ್ನ ಬಹಳಷ್ಟು ದ್ವೀಪಗಳನ್ನು ಒಳಗೊಂಡಂತಹ ದ್ವೀಪಗಳ ಗುಂಪನ್ನ ನಾವು ದ್ವೀಪಸ್ತೋಮ ಅಂತ ಹೇಳಿ ಕರಿತೀವಿ. ಈ ಉದಾಹರಣೆ ಅಂದ್ರೆ ಇಂಡೋನೇಷ್ಯಾ ದ್ವೀಪಸ್ತೋಮ ಮತ್ತು ಅದಕ್ಕೆ ಇಂಡೋನೇಷ್ಯಾದ ಕಂಡು ಬರುವಂತಹ ಟಿಯರ್ ಡೆಲ್ ಫ್ಯೂಗೋ ಅಂತಕ್ಕಂಥ ದ್ವೀಪಸ್ತೋಮವನ್ನ ನಾವು ಉದಾಹರಿಸಬಹುದು. ಇನ್ನ ದ್ವೀಪಗಳಲ್ಲಿ ಎರಡು ವಿಧಗಳನ್ನ ಮಾಡ್ತೀವಿ. ಒಂದು ಸಾಗ ಖಂಡಾಂತರ ದ್ವೀಪಗಳು, ಇನ್ನೊಂದು ಸಾಗರಿಕ ದ್ವೀಪಗಳು. ಖಂಡಾಂತರ ಸಾಗರಿಕ ಖಂಡಾಂತರ ದ್ವೀಪಗಳು ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ನಿರ್ಮಾಣ ಆಗಿರ್ತವು. ಈ ಉದಾಹರಣೆ ಅಂತಂದ್ರೆ ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್ ಇವು ಯುರೋಪ್ ಖಂಡದ ಪ್ರಧಾನ ಭೂಭಾಗದಿಂದ ಏನು ಪ್ರತ್ಯೇಕಗೊಂಡು ನಿರ್ಮಾಣ ಆಗ್ಯವು. ಇನ್ನು ಇನ್ನೊಂದು ಮಡಗಾಸ್ಕರ ದ್ವೀಪ, ಇದು ಇದು ಸಹಿತ ಆಫ್ರಿಕಾದಿಂದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ಆಗೈತಿ. ಇವಕ್ಕ ಖಂಡಾಂತರ ದ್ವೀಪಗಳು ಅಂತ ಹೇಳಿ ಕರಿತೀವಿ. ಇನ್ನು ಸಾಗರ ದ್ವೀಪಗಳು, ಇವು ಬಹು ಬಹಳಷ್ಟು ಸಾಗರದ ಮಧ್ಯೆ ಜ್ವಾಲಾಮುಖಿಗಳ ಸಂಚಯನದಿಂದ ನಿರ್ಮಾಣವಾಗಿರ್ತಕ್ಕಂಥ ದ್ವೀಪಗಳು ಆಗಿದವು. ಹೀಗಾಗಿ ಇವಕ್ಕ ಜ್ವಾಲಾಮುಖಿ ದ್ವೀಪಗಳು ಅಂತ ಹೇಳಿ ಸಹಿತ ಕರಿತೀವಿ. ಉದಾಹರಣೆ ಅಂತಂದ್ರೆ ಇಂಡೋನೇಷ್ಯಾದಲ್ಲಿ ಕಂಡು ಬರ್ತಕ್ಕಂಥ ಸುಮಾತ್ರಾ ದ್ವೀಪ, ಇವಕ್ಕ ಜ್ವಾಲಾಮುಖಿ ದ್ವೀಪ ಅಂತ ಹೇಳಿ ಕರಿತೀವಿ. ಇನ್ನು ಹವಳದ ಹುಳುಗಳ ಕಟ್ಟಲ್ಪಟ್ಟುವಿಕೆಯಿಂದ ದಿಣ್ಣೆಗಳನ್ನ ಹವಳದ ದ್ವೀಪಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ಅಂತಂದ್ರೆ ನಮ್ಮ ಭಾರತದಲ್ಲಿ ಕಂಡು ಬರ್ತಕ್ಕಂತಹ ಲಕ್ಷ ದ್ವೀಪಗಳು ಇವು ಹವಳದ ದ್ವೀಪಗಳು ಆಗಿದವು. ಆಮೇಲೆ ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ದ್ವೀಪಗಳು ಅಂದ್ರೆ ಅಂಡಮಾನ್ ನಿಕೋಬಾರ್ ದ್ವೀಪಗಳು ಮತ್ತು ಇವು ಬಂಗಾಳ ಕೊಲ್ಲಿಯೊಳಗೆ ಕಂಡು ಬರ್ತವು. ಇನ್ನು ಅರಬ್ಬಿ ಸಮುದ್ರದಲ್ಲಿ ಕಂಡು ಬರ್ತಕ್ಕಂತಹ ಲಕ್ಷ ದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಕರ್ನಾಟಕದ ತೀರದಲ್ಲಿ ಸಹಿತ ಕೆಲವೊಂದಿಷ್ಟು ದ್ವೀಪಗಳು ಕಂಡು ಬರ್ತವು. ಉದಾಹರಣೆ ಅಂತಂದ್ರೆ ಸೇಂಟ್ ಮೇರಿಸ್ ದ್ವೀಪ ಅಥವಾ ಇದಕ್ಕೆ ಕೊಕೊನಟ್ ದ್ವೀಪ ಅಂತ ಹೇಳಿ ಸಹಿತ ಕರೀತಾರ. ಇನ್ನು ದ್ವೀಪಗಳ ಮಹತ್ವವನ್ನ ನಾವು ನೋಡೋದಾತಂದ್ರ ದ್ವೀಪಗಳು ಬಹಳಷ್ಟು ಅನುಕೂಲಕರವಾದಂಥ ವಾತಾವರಣ ಹೊಂದ್ಯವು. ಆಮೇಲೆ ಆಕರ್ಷಣೀಯ ಪ್ರವಾಸಿ ತಾಣಗಳಾಗ್ಯವು. ಇಲ್ಲಿ ಮೀನುಗಾರಿಕೆಯು ಜನರ ಪ್ರಮುಖ ವೃತ್ತಿ ಸಹಿತ ದ್ವೀಪಗಳ ಜನರ ವೃತ್ತಿ ಆಗಿದೆ. ಇನ್ನು ಸ್ವಾಭಾವಿಕ ಪ್ರದೇಶಗಳು. ಸ್ವಾಭಾವಿಕ ಪ್ರದೇಶಗಳು ಅಂತಂದ್ರ ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಭಾಗವನ್ನು ಒಟ್ಟುಗೂಡಿಸಿ ನಾವು ಸ್ವಾಭಾವಿಕ ಪ್ರದೇಶ ಅಂತ ಹೇಳಿ ಕರಿತೀವಿ. ಪ್ರತಿಯೊಂದು ಸ್ವಾಭಾವಿಕ ಪ್ರದೇಶವು ತನ್ನದೇ ಆದ ಗುಣಲಕ್ಷಣಗಳನ್ನ ಹೊಂದಿರ್ತತಿ. ವಾಯುಗುಣ, ಆಮೇಲೆ ಭೂಮಿಯ ಮೇಲ್ಮೈ ಲಕ್ಷಣ, ಮಣ್ಣು, ಸಸ್ಯವರ್ಗ, ಪ್ರಾಣಿ ವರ್ಗ, ಮಾನವನ ವೃತ್ತಿ ಮುಂತಾದವುಗಳು ಅವುಗಳ ಪ್ರಮುಖ ಲಕ್ಷಣಗಳು ಆಗ್ಯವು. ಇವುಗಳು ಒಂದೇ ಪ್ರದೇಶದಲ್ಲಿಯ ವ್ಯತ್ಯಾಸಗಳು ಬೇರೆ ಬೇರೆ ಪ್ರದೇಶದಲ್ಲಿಯ ವ್ಯತ್ಯಾಸಗಳಿಂದ ಕಡಿಮೆಯಾಗಿರ್ತದೆ. ಅಂದ್ರೆ ಒಂದೇ ರೀತಿಯ ಒಂದು ವಾತಾವರಣವನ್ನು ಹೊಂದಿರುವಂತಹ ಪ್ರದೇಶಗಳಿಗೆ ನಾವು ಸ್ವಾಭಾವಿಕ ಪ್ರದೇಶಗಳು ಅಂತ ಹೇಳಿ ಗುರುತಿಸೀವಿ. ಆಮೇಲೆ ಸ್ವಾಭಾವಿಕ ಪ್ರದೇಶಗಳು ಇಲ್ಲಿ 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 ಕೊಟ್ಟರ ನೋಡ್ರಿ, ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳ ಚಿತ್ರಣವನ್ನ ನಾವಿಲ್ಲಿ ನೋಡಬಹುದು. ಇನ್ನು ಸ್ವಾಭಾವಿಕ ಪ್ರದೇಶಗಳ ಪ್ರಾಮುಖ್ಯತೆಯನ್ನ ನೋಡಿದ್ರ ಪ್ರಪಂಚದ ವಿವಿಧ ಭಾಗಗಳ ಸ್ವಾಭಾವಿಕ ಪರಿಸರ ಪರಿಸರವನ್ನ ಹೋಲಿಕೆ ಮಾಡಿ ತಿಳ್ಕೊ ತಿಳಿದುಕೊಳ್ಳೋದಕ್ಕೆ ಮತ್ತು ಮಾನವನ ಪ್ರತಿಕ್ರಿಯೆಯನ್ನ ತಿಳಿಯಲು ಸ್ವಾಭಾವಿಕ ಪ್ರ ಪ್ರದೇಶಗಳ ಅಧ್ಯಯನವು ಬಹಳಷ್ಟು ಮುಖ್ಯ ಆಗಿದೆ. ಇನ್ನು ಸ್ವಾಭಾವಿಕ ಪ್ರದೇಶಗಳನ್ನ ಯಾವ ರೀತಿ ವಿಂಗಡಣೆ ಮಾಡ್ತೀವಿ ಅಂತಂದ್ರ ಪ್ರಮುಖ ಸ್ವಾದೇ ಸ್ವಾಭಾವಿಕ ಪ್ರದೇಶಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದು ಸಮಭಾಜಕ ವೃತ್ತದ ಪ್ರದೇಶಗಳು ಅಥವಾ ಅಮೆಜಾನ್ ಮಾದರಿ. ಸಮಭಾಜಕ ವೃತ್ತಕ್ಕ ಉತ್ತರ ಮತ್ತು ದಕ್ಷಿಣಕ್ಕ ಸ ಅಲ್ಲಿಯ ವಾತಾವರಣಕ್ಕೆ ನಾವು ಸಮಭಾಜಕ ವೃತ್ತ ಪ್ರದೇಶ ಅಂತ ಹೇಳಿ ಕರಿತೀವಿ. ಇನ್ನು ಉಷ್ಣವಲಯದ ಹುಲ್ಲುಗಾವಲು ಪ್ರದೇಶ ಅಥವಾ ಸುಡಾನ್ ಮಾದರಿ, ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳು, ಉಷ್ಣವಲಯದ ಸಾಗರಿಕ ಪ್ರದೇಶಗಳು, ಉಷ್ಣವಲಯದ ಮರುಭೂಮಿ ಪ್ರದೇಶಗಳು ಅಥವಾ ಸಹರಾ ಮಾದರಿ, ಸಮಶೀತೋಷ್ಣವಲಯದ ಮರುಭೂಮಿಗಳು, ಮೆಡಿಟರೇನಿಯನ್ ಪ್ರದೇಶ, ಆಮೇಲೆ ಬೆಚ್ಚಗಿನ ಸಮಶೀತೋಷ್ಣವಲಯದ ಪೂರ್ವದ ಅಂಚಿನ ಪ್ರದೇಶ ಅಥವಾ ಚೀನಾ ಮಾದರಿ. ಈ ರೀತಿಯಾಗಿ ನಾವು ಸ್ವಾಭಾವಿಕ ಪ್ರದೇಶಗಳನ್ನು ವಿಂಗಡಣೆಯನ್ನು ಮಾಡ್ತೀವಿ. ಮತ್ತು ತಂಪು ಶೀತ ಉಷ್ಣವಲಯದ ಸಾಗರಿಕ ಪ್ರದೇಶ ಪಶ್ಚಿಮ ಯುರೋಪ್ನಲ್ಲಿ ಈ ರೀತಿ ಮಾದರಿ ಕಂಡುಬರ್ತತಿ. ಸಮಶೀತೋಷ್ಣವಲಯದ ಹುಲ್ಲುಗಾವಲು ಪ್ರದೇಶಗಳು ಅಥವಾ ಪ್ರೈರಿಸ್ ಮಾದರಿ, ತಂಪು ಸಮಶೀತೋಷ್ಣವಲಯದ ಪೂರ್ವ ಕರಾವಳಿ ಪ್ರದೇಶಗಳು ಸೇಂಟ್ ಲಾರೆನ್ಸ್ ಮಾದರಿ, ಶೀತ ಖಂಡಾಂತರ ಪ್ರದೇಶಗಳು ಟೈಗಾ ಮಾದರಿ, ಟಂಡ್ರಾ ಪ್ರದೇಶಗಳು ಶೀತ ಮರುಭೂಮಿ ಮಾದರಿ. ಈ ರೀತಿಯಾಗಿ ನಾವು ಸ್ವಾಭಾವಿಕ ಪ್ರದೇಶಗಳನ್ನು ವಿಂಗಡಣೆಯನ್ನು ಮಾಡ್ತೀವಿ. ಈ ಒಂದಿಷ್ಟು ವಿಷಯಗಳು ನಿಮಗೆ ತಿಳಿದಿರಬೇಕು. ಪ್ರಪಂಚದ ಅತಿ ಎತ್ತರವಾದಂತಹ ಶಿಖರ ಮೌಂಟ್ ಎವರೆಸ್ಟ್ ಆಗಿದೆ. ಆಮೇಲೆ ಆಫ್ರಿಕಾ ಆಫ್ರಿಕಾದ ಪ್ರಸ್ಥಭೂಮಿಯು ಚಿನ್ನ ಮತ್ತು ವಜ್ರದ ಗಣಿಗಾರಿಕೆಗೆ ಪ್ರಸಿದ್ಧಿಯನ್ನು ಪಡೆದೈತಿ. ಗಂಗಾ ನದಿ ಮುಖಜ ಭೂಮಿಯು ಪ್ರಪಂಚದಲ್ಲೇ ದೊಡ್ಡದಾಗಿದ್ದು ಇದನ್ನ ಸುಂದರ್ಬನ್ಸ್ ಎಂದು ಕರೆಯುತ್ತಾರೆ. ಯಾಕಂದ್ರೆ ಇಲ್ಲಿ ಹೆಚ್ಚು ಸುಂದರಿ ಮರಗಳನ್ನ ಬೆಳೆಯಲಾಗ್ತತಿ. ಇನ್ನ ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನ ಆಫ್ರಿಕಾ ಖಂಡದಲ್ಲಿ ಸ್ಟೆಪಿಸ್ ಅಂತ ಕರೀತಾರ, ಉತ್ತರ ಅಮೆರಿಕ ಖಂಡದಲ್ಲಿ ಪ್ರೈರೀಸ್ ಅಂತ ಕರೀತಾರ, ದಕ್ಷಿಣ ಅಮೆರಿಕ ಖಂಡದಲ್ಲಿ ಪಂಪಾಸ್ ಅಂತ ಕರೀತಾರ, ಆಸ್ಟ್ರೇಲಿಯಾ ಖಂಡದಲ್ಲಿ ಡೌನ್ಸ್ ಅಂತ ಕರೀತಾರ, ದಕ್ಷಿಣ ಆಫ್ರಿಕಾದಲ್ಲಿ ಇದನ್ನ ವೆಲ್ಡ್ ಅಂತ ಹೇಳಿ ಕರೀತಾರ. ಇನ್ನ ಭಾರತದ ವಾಯುವ್ಯ ಭಾಗದಲ್ಲಿ ಉಷ್ಣವಲಯದ ಥಾರ್ ಮರುಭೂಮಿ ಇದೆ. ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯ ಮರುಭೂಮಿ ಕಂಡು ಬರುವಂತೆ ಭಾರತದಲ್ಲಿ ಒಂದು ಮರುಭೂಮಿ ಕಂಡು ಬರ್ತೈತಿ, ಅದಕ್ಕೆ ಥಾರ್ ಮರುಭೂಮಿ ಅಂತ ಹೇಳಿ ಕರಿತೀವಿ. ಇನ್ನ ಅಭ್ಯಾಸದ ಪ್ರಶ್ನೆಗಳು ನೋಡ್ರಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಭೂಮಿಯ ವಿವಿಧ ಭೂಮಿ ಮೇಲ್ಮೈ ಲಕ್ಷಣಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಭೂ ಸ್ವರೂಪಗಳು ಅಂತ ಹೇಳಿ ಕರೀತಾರ. ಪ್ರ ಪರ್ವತದ ಅತ್ಯಂತ ಎತ್ತರ ತುದಿಗೆ ನಾವು ಶಿಖರ ಅಂತ ಹೇಳಿ ಕರಿತೀವಿ. ಇನ್ನ ಹಿಮಾಲಯ ಪರ್ವತ ಇದು ಮಡಿಕೆ ಪರ್ವತದ ಪರ್ವತಕ್ಕೆ ಉದಾಹರಣೆ ಆಗಿದೆ. ಇನ್ನ ಮರುಭೂಮಿಯಲ್ಲಿ ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದನ್ನ ಓಯಾಸಿಸ್ ಅಂತ ಹೇಳಿ ಕರಿತೇವಿ. ಇನ್ನ ಸಮತಟ್ಟಾದ ಮೇಲ್ಭಾಗ ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನ ನಾವು ಪ್ರಸ್ಥಭೂಮಿ ಅಂತ ಹೇಳಿ ಕರಿತೇವಿ. ಪ್ರಸ್ಥಭೂಮಿ ಅಂತ ಹೇಳಿ ಕರಿತೇವಿ. ಇನ್ನ ಅಭ್ಯಾಸದ ಪ್ರಶ್ನೋತ್ತರಗಳು ನೋಡ್ರಿ. ಪರ್ವತಗಳು ಎಂದರೇನು? ಪರ್ವತಗಳು ಅಂತಂದ್ರ ಭೂಮಿಯ ಮಧ್ಯದ ಭಾಗ ಮೇಲಕ್ಕೆತ್ತಲ್ಪಟ್ಟು ಎತ್ತರವಾದಂತಹ ಪ್ರದೇಶ ನಿರ್ಮಾಣ ಅಂತಂದ್ರ ಅದು ಕಡಿದಾದ ಇಳಿಜಾರನ್ನ ಹೊಂದಿರುವಂಥದ್ದು ಮತ್ತು ಶಿಖರಗಳನ್ನ ಇದು ಕೂಡಿತ್ತಂದ್ರ ಅದರ ತುದಿಯಿಂದ ಕೂಡಿರುವಂತಹ ಪ್ರದೇಶವನ್ನ, ಭೂಸ್ವರೂಪವನ್ನ ನಾವು ಪರ್ವತಗಳು ಅಂತ ಹೇಳಿ ಕರಿತೀವಿ. ಇನ್ನ ಪರ್ವತ ಶ್ರೇಣಿ ಅಂತಂದ್ರ ಪರ್ವತಗಳ ಸಾಲನ್ನ ಪರ್ವತ ಶ್ರೇಣಿ ಅಂತ ಹೇಳಿ ಕರಿತೀವಿ. ಇನ್ನ ಪ್ರಸ್ಥಭೂಮಿ ಅಂತಂದ್ರ ಸಮತಟ್ಟಾದ, ವಿಶಾಲವಾದ ಮತ್ತು ಕಡಿದಾದ ಬದಿಗಳಿಂದ ಕೂಡಿರುವಂತಹ ಭೂಸ್ವರೂಪವನ್ನ ನಾವು ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಮತ್ತು ಪ್ರಪಂಚದ ಎತ್ತರವಾದಂಥ ಪ್ರಸ್ಥಭೂಮಿ ಯಾವುದು ಅಂತಂದ್ರ ಟಿಬೆಟ್ನ ಪ್ರಪಂಚದ ಎತ್ತರವಾದ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ ಆಗಿದೆ. ಇನ್ನ ಮೈದಾನಗಳು ಅಂತಂದ್ರ ವಿಶಾಲವಾದಂತಹ ಭೂಪ್ರದೇಶವನ್ನು ಹೊಂದಿರುವಂತಹದ್ದು, ಆಮೇಲೆ ಕಡಿಮೆ ಏರು ತೆಗ್ಗುಗಳಿಂದ ಕೂಡಿದಂತಹ ಪ್ರದೇಶವನ್ನ ನಾವು ಮೈದಾನ ಅಂತ ಹೇಳಿ ಕರಿತೀವಿ. ಮರುಭೂಮಿ ಅಂತಂದ್ರ ಅತಿ ಶುಷ್ಕ ವಾತಾವರಣ ಇರುವಂತಹ, ಒಣ ಹವೆಯಿಂದ ಕೂಡಿರುವಂತಹ, ಮರಳಿನಿಂದ ಕೂಡಿರುವಂತಹ ಒಂದು ಭೂಸ್ವರೂಪವನ್ನ ನಾವು ಮರುಭೂಮಿ ಅಂತ ಹೇಳಿ ಕರಿತೀವಿ. ಭಾರತಕ್ಕೆ ಸೇರಿದ ಎರ ಯಾವುದಾದ್ರೂ ಎರಡು ದ್ವೀಪಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ಭಾರತಕ್ಕೆ ಸೇರಿದ ಎರಡು ದ್ವೀಪಗಳೆಂದರೆ ಅಂಡಮಾನ್ ನಿಕೋಬಾರ್ ದ್ವೀಪ ಮತ್ತು ಲಕ್ಷದ್ವೀಪ ಅಂತ ಹೇಳಿ ಹೇಳಬಹುದು. ಇನ್ನು ಸ್ವಾಭಾವಿಕ ಪ್ರದೇಶಗಳು ಅಂದ್ರೆ ಏನು, ಸ್ವಾಭಾವಿಕ ಪ್ರದೇಶಗಳೆಂದರೇನು ಅಂತ ಹೇಳಿ ಕೇಳಿದ್ದಾರೆ. ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಭಾಗಗಳನ್ನು ಒಟ್ಟುಗೂಡಿಸಿ ನಾವು ಸ್ವಾಭಾವಿಕ ಪ್ರದೇಶಗಳು ಅಂತ ಹೇಳಿ ಕರಿತೀವಿ ಅಂತ ಹೇಳ್ಬೋದು. ಇಷ್ಟು ಈ ಪಾಠದ ವಿವರಣೆ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಅವಧಿಯಲ್ಲಿ ನಾವು ಇನ್ನೂ ಹೆಚ್ಚೆಚ್ಚು ವಿಷಯಗಳ ಕುರಿತು ಅಧ್ಯಯನವನ್ನು ಮಾಡೋಣ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.